ನೀವು ಫೈನಾನ್ಷಿಯಲಿ ಆಮೇಲೆ ನೀವು ಸ್ಟ್ರಾಂಗ್ ಆಗಿದ್ದರೆ nobody can put you down. ಇವಾಗ ದುಡ್ಡಿಲ್ಲ ಅಂದರೆ ಏನೂ ಈ ಪ್ರಪಂಚನೇ ಇಲ್ಲ.
ಹ್ಮ್
ದುಡ್ಡೊಂದಿದ್ರೆ ಇವಾಗ ಬೇರೆ ದೇಶದಲ್ಲೂ ಪ್ಯಾರೆಂಟ್ಸ್ನೇ ಕೊಂಡ್ಕೋಬೋದಂತಾರೆ. ನಿಮ್ಮ ಸಂತೋಷನೇ ದುಡ್ಡು, ನಿಮ್ಮ ದುಃಖನೇ ದುಡ್ಡು. ನಿಮ್ಮ ದುಡ್ಡು ಇಲ್ಲ ಅಂದರೆ ಏನಿಲ್ಲ, ಈ ಪ್ರಪಂಚನೇ ಏನಿಲ್ಲ. ಇವಾಗ ಝೀರೋ ಝೀರೋಗಾದ ಒಂಚೂರು ವ್ಯಾಲ್ಯೂ ಇರುತ್ತೆ. ದುಡ್ಡಿಲ್ಲ ಅಂದರೆ ಯಾ ಒಂದು ರಿಲೇಟ್ ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರು ನಿಮ್ಮ ನಿಮ್ಮ ಹಿಂದೆ ಇರಲ್ಲ. ಸಮ್ಟೈಮ್ಸ್ ಪ್ಯಾರೆಂಟ್ಸೇ ಸಪೋರ್ಟ್ ಕೊಡಲ್ಲ.
ಒ- ಒ- ಒಬ್ರು ಒಂದ್ ವ್ಯಕ್ತಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ಎಷ್ಟು ಮುಖ್ಯ ಅನ್ಸುತ್ತೆ Aishwarya ನಿಮಗೆ?
ತುಂಬ ಮುಖ್ಯ. ಸಿ, ನೀವು ಯಾರನ್ನು ಡಿಪೆಂಡ್ ಆಗೋದು ಬೇಕಾಗಿರಲ್ಲ.
ಹ್ಮ್
So what gender you are, what race you are, what ಏನೇ ಆಗಿರಲಿ, ನೀವು ಫೈನಾನ್ಷಿಯಲಿ ಆಮೇಲೆ ನೀವು ಸ್ಟ್ರಾಂಗ್ ಆಗಿದ್ದರೆ nobody can put you down. That's what. ನಿಮ್ಮಲ್ಲಿರೋ ಚಿಕ್ಕ ಟ್ಯಾಲೆಂಟ್ನೇ ದೊಡ್ಡದಾಗಿ ಮಾಡಿಕೊಂಡು ಅದ್ರಲ್ಲಿ ಏನಾದ್ರು ಒಂದು ಸಣ್ಣ ಇನ್ಕಮ್ ನೋಡಿಕೊಂಡ್ರು ಕೂಡ ಸಾಕು. ನನಗೆ ಇವತ್ತು ಹೂವು ಕಟ್ಟಕ್ಕೆ ಬರುತ್ತೆ, ನಾನು ಟೈಲರಿಂಗು ಮಾಡ್ತೀನಿ, ನನಗೆ ಬೈಕ್ ರೈಡಿಂಗ್ ಅಂದರೆ ಇಷ್ಟ.
ಹ್ಮ್ ಹ್ಮ್ ಓಕೆ,
ತುಂಬ ಥರ ನಾನು ಹೇಳ್ತೀನಲ್ಲ, ಟ್ರಾನ್ಸ್ ಪೀಪಲ್ ಅಂದರೆ ಬಂಚ್ ಆಫ್ ಟ್ಯಾಲೆಂಟ್ಸೇ ನಾನು ಹೇಳೋದು.
ವೆರಿ ನೈಸ್. ದುಡ್ಡು ತುಂಬ ಖರ್ಚಾಯಿತು, like five to ten lakhs ಅಂತ ಹೇಳಿದ್ರಿ. So for any person, trans person ಅಂತಾನೆ ಅಲ್ಲ, ಫಾರ್ ಎನಿ ಪರ್ಸನ್ ದುಡ್ಡು ಎಷ್ಟು ಮುಖ್ಯ ಆಗುತ್ತೆ ಲೈಫಲ್ಲಿ? ಸೇವಿಂಗ್ಸ್ ಎಷ್ಟು ಮುಖ್ಯ ಆಗುತ್ತೆ?
ಇವಾಗ ದುಡ್ಡಿಲ್ಲ ಅಂದರೆ ಏನು ಈ ಪ್ರಪಂಚನೇ ಇಲ್ಲ.
ಹ್ಮ್
ದುಡ್ಡೊಂದಿದ್ರೆ ಇವಾಗ ಬೇರೆ ದೇಶದಲ್ಲೂ ಪ್ಯಾರೆಂಟ್ಸ್ನೇ ಕೊಂಡ್ಕೋಬೋದಂತಾರೆ. ನಿಮ್ಮ ಸಂತೋಷನೇ ದುಡ್ಡು, ನಿಮ್ಮ ದುಃಖನೇ ದುಡ್ಡು. ನಿಮ್ಮ ದುಡ್ಡು ಇಲ್ಲ ಅಂದರೆ ಏನಿಲ್ಲ, ಈ ಪ್ರಪಂಚನೇ ಏನಿಲ್ಲ. ನಿಜ ಹೇಳ್ತೀನಲ್ಲ, ಇವತ್ತು ನಾನು ಇದ್ದೀನಿ ಅಂತ ಹೇಳಿದ್ರೆ ನನ್ನ ಹತ್ರ ನಾನು ಇವತ್ತೊಂದು ಕೆಲಸ ಮಾಡ್ಕೊಂಡು ನಾನು ದುಡ್ಡು ಸ್ವಲ್ಪ ದುಡ್ಡು ಮಾಡ್ಕೊಂಡಿದ್ದೀನಿ, ಇಲ್ಲ ನನ್ನ ಕೈಲಿ ಒಂದು ಏನೋ ಒಂದು ಇದೆ, ಅದರಿಂದನೇ ಜನ ನನ್ನ ಹತ್ರ ಇದ್ದಾರೆ. ಇಲ್ಲಾಂದರೆ ಯಾರೂ ಇರಲ್ಲ. You not, ನಿಮ್ಮ ಹತ್ರ ಏನಿಲ್ಲ ಅಂದರೆ, ದುಡ್ಡೊಂದು ಇಲ್ಲ ಅಂದರೆ ಏನೂ ಇಲ್ಲವೇ ಇಲ್ಲ. You zero ಝೀರೋಗಾದ ಒಂಚೂರು ವ್ಯಾಲ್ಯೂ ಇರುತ್ತೆ. ದುಡ್ಡಿಲ್ಲ ಅಂದರೆ ಯಾ ಒಂದು ರಿಲೇಟ್ ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರು ನಿಮ್ಮ ನಿಮ್ಮ ಹಿಂದೆ ಇರಲ್ಲ. ಸಮ್ಟೈಮ್ಸ್ ಪ್ಯಾರೆಂಟ್ಸೇ ಸಪೋರ್ಟ್ ಕೊಡಲ್ಲ.
ಹ್ಮ್
ನಿಮ್ಮ ಕೈಯಲ್ಲಿ ಸೋರ್ಸ್ ಇಲ್ಲ ಅಂದರೆ, ನಿಮ್ಮ ಕೈಲಿ ಇನ್ಕಮ್ ಇಲ್ಲ ಅಂದರೆ parents itself will not support you. ನಿನ್ನ ದಂಡ ಪಿಂಡ, ನಿನ್ನ ಕೈಲಿ ಏನೂ ಆಗಲ್ಲ, ನಿನ್ನ ಹತ್ರ ಏನು ದುಡಿಯೋಕ್ಕಾಗಲ್ಲ, ನಿನ್ಗೇನು ಇಲ್ಲ ಅಂತ ಹೇಳಿದ್ರೆ ಅದು ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ? ಅದಕ್ಕೆ ನಾನು ಕೆಲಸ ಮಾಡ್ಕೋಬೇಕು, ನಾನು ದುಡ್ಡು ದುಡಿಬೇಕು ಅನ್ನೋದಕ್ಕೆ ನಾನು ಈ ಛಲ ಒಂದು ಹಿಡಿದಿದ್ದು.
ಹ್ಮ್ ಬ್ಯೂಟಿಫುಲ್.
ಏನಂತಾರೆ, money is very important.
So salon ಆಯ್ತು, ನೆಕ್ಸ್ಟ್ ಹೋಟೆಲ್ ಯಾಕೆ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು? Extra source of income?
Source of income ಅಲ್ಲ ಆ್ಯಕ್ಚುಲಿ, ದುಡ್ಡು ಕರೆಕ್ಟ್. ಆ್ಯಕ್ಚುಲಿ ಒಂದು ಟೈಮಲ್ಲಿ ದುಡ್ಡು ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Hmm
ಹೋಗ್ತಾ ಹೋಗ್ತಾ ಏನಾಗುತ್ತೆ ಗೊತ್ತಾ, ರೆಸ್ಪೆಕ್ಟು ಮತ್ತು ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ.
ನಿಮ್ಮಲ್ಲಿ ಬರೀ ನೀವು ಇದನ್ನೇ ಮಾಡ್ತಾ ಕೂತಿದ್ರೆ ಆಗಲ್ಲ. ನನಗೆ ತುಂಬ ಆಸೆ ಇತ್ತು. ಸೊ ಆವಾಗ ನಾನು ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ ಇತ್ತು. ಇದ್ರಲ್ಲಿ ನಾನು ಕೆಲವೊಂದು ಎಲ್ಲ ಹತ್ರ ಹೇಳಿದ್ದೀನಿ, ತುಂಬ ಕಾನ್ಷಿಯಸ್ ಆಗಿತ್ತು. ನಾನು ಚೆನ್ನಾಗಿರ್ಬೇಕು, ಹುಡುಗಿ ಥರ ಚೆನ್ನಾಗಿರ್ಬೇಕು. ಸೊ that that is ನಾನು ಗ್ರೂಮ್ ಅಪ್ ಆಗ್ಬೋದು ನನ್ನ ಪಾರ್ಲರಲ್ಲಿ ಅಂತೇಳಿ ಆ ಆಸೆಯಿಂದ ಚಿಕ್ಕದಾಗಿ ಸ್ಟಾರ್ಟ್ ಆಗಿದೆ, ಹಿಂಗೆ ಹಿಂಗೆ ಆಯಿತು. ಸೊ ಹೋಟೆಲ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಕುಕಿಂಗ್ ತುಂಬ ಇಷ್ಟ ಇದೆ.
ಹ್ಮ್ ಹ್ಮ್
ಕುಕಿಂಗ್ ಅಂದರೆ ತುಂಬ ಇಷ್ಟ. ಆಮೇಲೆ ನಾನು ಕುಕ್ ಮಾಡಿದ್ರೆ ನಮ್ಮ ಮನೇಲಿ, even today I tell you very honestly ಅಂತ ಟೆಲ್ you, ನನ್ನ ಆಶಿಕ್ ಅಂತಲೇ ಕರೀತಾರೆ ನಮ್ಮ ತಾಯಿ ಮತ್ತು ಅದೇ ನಾನು ಅದ್ರ ಬಗ್ಗೆ ಬಾದರೇ ಮಾಡ್ಕೊಳ್ಳಲ್ಲ, because I feel like that. ಅಲ್ಲಿ ಆಶಿಕ್ ಮಾಡಿದ್ರೆ ಮಾತ್ರ ನಾವು ಊಟ ಮಾಡ್ತೀವಿ ಅಂತ ಹೇಳ್ತಾರೆ.
ಓಕೆ.
ಸೊ ನನ್ನ ಕೈಯಲ್ಲಿ ಅಡುಗೆ ಮಾಡಿದ್ರೆ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೋಸ್ಕರ ನಾನು ಸ್ಪೆಷಲಾಗಿ ನಾನು ರೆಡಿ ಮಾಡ್ತಾ ಇರ್ತೀನಿ. ಸೊ ಆ ಥರ ಎಲ್ಲ ತೋರಿಸುವಾಗ ನನಗೆ ನಾನು ಅಡುಗೆ ಮಾಡಿ ಬೇರೆಯವ್ರಿಗೆಲ್ಲ ಸರ್ವ್ ಮಾಡಿ ನಾನು ಕುತ್ಕೊಂಡು ನೋಡ್ತಾ ಇದ್ದೆ. ಅವಾಗ ನಾನು ನಿಜ ಹೇಳ್ತೀನಿ, ಇದು ಸುಳ್ಳಲ್ಲ, ನಿಮ್ಗೆ ಹೊಟ್ಟೆ ತುಂಬದ ಅನ್ಸ್ಬಿಡುತ್ತೆ, ನಿಮ್ಗೆ ಊಟ ಮಾಡ್ಬೇಕಂತ ಅನ್ಸೋದೇ ಇಲ್ಲ. ಸೀರಿಯಸ್ಲಿ ಅವ್ರು ತುಂಬ ಚೆನ್ನಾಗಿದೆ ನನಗೆ. ನೀನು actually I prepare non veg also. So ghee rice ಮತ್ತು ಕೈಮಾ ಇದು ನಾನ್ ವೆಜ್ ಇದು ಮಾಡುವಾಗ, ಸೊ ಈ ನೀನು ತುಂಬ ಚೆನ್ನಾಗಿ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಹಾಕು ಊಟ ಅಂತ ಹೇಳಿದಾಗ ನನಗೆ ಇನ್ನೂ ಖುಷಿ ಆಗುತ್ತೆ. So that is where I had that mind in my mind. So ತುಂಬ ದಿವಸ ಟ್ರೈ ಮಾಡಿದೆ ಹೋಟೆಲ್ ಮಾಡೋಕ್ಕೆಲ್ಲ, ರೈಟ್ ಸ್ಪೇಸ್ ಸಿಕ್ಕಿಲ್ಲ.
ಹ್ಮ್
ಸೊ ಸಮ್ವೇರ್ ಆಲ್ರೆಡಿ ರನ್ ಆಗ್ತಿರೋ ಹೋಟೆಲ್ನ ತಗೊಂಡು ಟೇಕ್ ಓವರ್ ಮಾಡಿಕೊಂಡು ಇವಾಗ ಹಂಗೆ ರನ್ ಮಾಡ್ತಾ ಇದ್ದೀವಿ. ಆ್ಯಂಡ್ it's ಏನಂತ ಹೇಳ್ತಾರೆ, ಪಾರ್ಲರ್ಗಿಂತ ಇನ್ನು ಇವಾಗ ಇದು it's been a very plus. Actually ನಾನು ಪಾರ್ಲರ್ ಮಾಡ್ತಿರುವಾಗ ನಾನು ಯಾರು ಹೇಳ್ತೀನಲ್ಲ, ಟಿಲ್ ಟುಡೇ ಈ ಪಾರ್ಲರ್ ಅಲ್ಲಿ ಹಂಗೆ ರನ್ ಮಾಡ್ತಿದ್ರು ಕೂಡ ಯಾರೂ ಐಡೆಂಟಿಫೈ ಮಾಡ್ತಿರಲಿಲ್ಲ. Aishwarya ಶೀಸ್ ಇವಳು ರನ್ ಮಾಡ್ತಿದ್ರು ಬಿಸ್ನೆಸ್, ಆ ಥರ ಯಾರು ಐಡೆಂಟಿಫೈ ಮಾಡ್ತಿರ್ಲಿಲ್ಲ. ಸೊ ನಾನು ಯಾವಾಗ ನಾನು ಹೋಟೆಲ್ ಶುರು ಮಾಡಿದ್ನಲ್ಲ, ನನಗೆ people starting identifying me very fast.
hmm
Auto drivers ಆಗಲಿ, ಎಷ್ಟು ಜನ ಗೊತ್ತಾ, they come and appreciate appreciate you. So ನೀವು ಒಂದು ಕೆಲಸ ಮಾಡ್ಕೊಂಡಿದೀಯಾ, ತುಂಬ ಖುಷಿ ಆಗ್ತಿದೆ. ಸೊ ಇದು ತುಂಬ ಇಂಪಾರ್ಟೆಂಟ್, ಜನಕ್ಕೆ ಗೊತ್ತಾಗಬೇಕು. ಅದು ನಾವು ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ನಾನು ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಕುತ್ಕೊಂಡು ಮಾಡ್ತಾ ಇದ್ರು ಯಾರಿಗೂ ಗೊತ್ತಾಗಲ್ಲ. Once you come to the light ಅಲ್ವಾ, ಅವಾಗ ಗೊತ್ತಾಗುತ್ತೆ ಜನಕ್ಕೆ, ನಾಲ್ಕು ಜನಕ್ಕೆ ಓ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. So that's I started hotel. So luckily that is also running successfully. ತುಂಬ ಚೆನ್ನಾಗಿ ನಡೀತಾ ಇದೆ, ಖುಷಿ ಆಗುತ್ತೆ.
ಟಚ್ ಹಿಂಗೆ ಚೆನ್ನಾಗಿ ನಡೀಲಿ. ಇನ್ನೂ ದೊಡ್ಡ ಲೈಮ್ ಲೈಟಿಗೆ ಬರೋ ಆಸೆಯಿಂದ ಪಾಲಿಟಿಕ್ಸ್ಗೂ ಎಂಟರ್ ಆಗ್ತಾ ಇದ್ದೀರಾ, ಯೂತ್ ಕಾಂಗ್ರೆಸ್ ಎಲೆಕ್ಷನ್ಗೂ ಕಾಂಟೆಸ್ಟ್ ಮಾಡ್ತಾ ಇದ್ದೀರಾ, ಯಾಕೆ ನಿರ್ಧಾರ?
ಹೌದು. ಸೊ ನಮಸ್ಕಾರ, ನಾನು ನಿಮ್ಮ Aishwarya Reddy. So contesting Indian Youth Congress state general secretary. ನನ್ನ ಕರ ಕ್ರಮ ಸಂಖ್ಯೆ ಬಂದು ಇಪ್ಪತ್ತೊಂದು. ರಾಜಕೀಯ ಅಂದಾಗ ಈ ಥರ ಆದ. ಸೊ ರಾಜಕೀಯ, ವಾವ್.
ಹ್ಮ್
ನಾನು ಆ್ಯಕ್ಚುಲಿ ಒಂದು ಕಾಲೇಜ್ಗೆ ಹೋಗಿದ್ದೆ. ಆ ಕಾಲೇಜಲ್ಲಿ ನನ್ನ ಪ್ರಿನ್ಸಿಪಲ್ ಹೇಳಿದ್ರು, ರಾಜಕೀಯ ಅದು ಎಷ್ಟು ಡೀಪಾಗಿ ಅಷ್ಟು ಕೊಳಕಿದೆಯೋ ಅಷ್ಟು ರೆಸ್ಪೆಕ್ಟು ಇದೆ ಅಂತ ಹೇಳ್ಬಿಟ್ಟು ಎರಡೂ ಥರನೂ ಇದೆ. ಸೊ ಅದ್ರಲ್ಲಿ ಬಂದ್ಬಿಟ್ಟು ನೀವು ಕಂಪ್ಲೀಟಾಗಿ you should be involved there. So first of all ಏನು ಗೊತ್ತಾ, ನನ್ನ ಕಮ್ಯುನಿಟಿನ ನಾನು ರೆಪ್ರೆಸೆಂಟೇಟ್ ಮಾಡಬೇಕು. So yes, my community people is also there in the political ಇದ್ದಾರೆ. ಯಾರಿಗೂ ಇನ್ನೂ ಜಾಸ್ತಿ ಅಷ್ಟು ಅವೇರ್ನೆಸ್ ಆಗಿಲ್ಲ, ಗೊತ್ತಿಲ್ಲ ಪೊಲಿಟಿಕಲ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಸಾಕಾಗಲ್ಲ, ಇನ್ನೂ ಬೇಕಾಗ್ತಾರೆ ವ್ಯಕ್ತಿಗಳು, ಇನ್ನೂ ಜ ನಮ್ಮ ಕಮ್ಯುನಿಟಿ ಪೀಪಲ್ ಬರಬೇಕು, ನಮ್ಮ ಕಮ್ಯುನಿಟಿ ಪೀಪಲ್ ಪೊಲಿಟಿಕಲ್ ಇನ್ವಾಲ್ವ್ ಆಗಬೇಕು. ಸೊ ನಮಗೂ ಅವಕಾಶಗಳು ಕೊಟ್ಟಿದ್ದಾರೆ.
ಒಂದು ಲೈಮ್ ಲೈಟಿಗೆ ಬರಬೇಕು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು, ಚೇಂಜ್ ಆಗಬೇಕು. ಈಗ ನಾವು ಪ್ರತಿ ಸಲ ಅದನ್ನೇ ಹೇಳೋದು, ಲೈಕ್ ಕೆಲಸ ಸಿಕ್ಕಿಲ್ಲ ಕೆಲಸ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಕ್ರಿಯೇಟ್ your own job ಅಂತ. ಸೊ ಲೈಕ್ you ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಅದನ್ನು ಮಾಡಿದ್ರೆ ಏನೋ you can change the society. The people who see you, your community will definitely change.
Yes, so ನೀವು ಹೇಳ್ದಂಗೆ ಸೊ ಆಪರ್ಚುನಿಟಿ ಅನ್ನೋದು ಹೇಳ್ಬಿಟ್ಟು ಬಂದ್ಬಿಟ್ಟು ಯಾರ ಮನೆ ಬಾಗ್ಲಿಗೂ ಬಂದ್ಬಿಟ್ಟು ತಟ್ಟಲ್ಲ. So we should also put the same effort. ನಾವು ಎಫರ್ಟ್ ಹಾಕಬೇಕು. ಒಂದು ಕೆಲಸ ಅಂತ ಬಂದಾಗ ಯಾರು ಬಂದು ನಿನ್ನ ಹುಡ್ಕೊಂಡ್ಬಿಟ್ಟು ಹುಡ್ಕೊಂಡ್ಬಂದು ಕೆಲವೊಂದು ಟೈಮಲ್ಲಿ ಬರುತ್ತೆ. ಸೊ ಎಲ್ಲ ಟೈಮ್ ಆ ಥರ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ನಿಮ್ಮ ಟ್ಯಾಲೆಂಟ್ಸ್ ಮುಖಾಂತರ ನೀವು ಪ್ರಯತ್ನ ಪಟ್ಟರೆ ಖಂಡಿತ you should show you hundred percent. At least ಸ್ವಲ್ಪ ನೀವು ಅದ್ರ ಬಗ್ಗೆ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ನೀವು ಸಕ್ಸಸ್ ಆಗ್ಬೋದು. ಯಾವುದೋ ಒಂದು ಕೆಲಸದಲ್ಲಿ, ಒಂದು ಸಣ್ಣ ಪುಟ್ಟ ಕೆಲಸದಲ್ಲಿ ನೀವು ತೊಡಗಿಸ್ಕೊಂಡ್ರೆ ಅದು ದೊಡ್ಡ ಮಟ್ಟದಲ್ಲಿ ಬೆಳಿಬೋದು ಮುಂದಕ್ಕೂ. So it is not about gender and all. First of all ನಾನು ಹೇಳ್ತೀನಲ್ಲ, ಜೆಂಡರ್ನ ಸೈಡಲ್ಲಿ ಇಟ್ಬಿಟ್ಟು ಯಾವಾಗಲೂ ಕಾನ್ಷಿಯಸ್ ಆಗಿ ಅಯ್ಯೋ I trans person, ನನಗೆ ಜಾ ಅವಕಾಶ ಸಿಕ್ಕಲ್ಲ ಅವಕಾಶ ಸಿಕ್ಕಲ್ಲ ಎಲ್ಲ ಕಡೆ ಬಂದು ಇದು ಮಾಡೋದು ಬದಲು there are many option opportunities, you create your own opportunity. So ಇವತ್ತು ಒಂದು ಒಂದು ಮನೇಲೇ ಅಡುಗೆ ಮಾಡ್ಕೊಂಡು ತಗೊಂಬಂದು ರೋಡಲ್ಲಿ ಸೇಲ್ ಮಾಡಿದ್ರು ಅದೂ ಒಂದು ಆಪರ್ಚುನಿಟಿನೇ. ಇಲ್ಲ ನೀವು ಅಗರಬತ್ತಿ ಮಾಡಿ ತಗೊಂಬಂದ್ಬಿಟ್ಟು ಇದು ಮಾಡೋದು, ಮತ್ತು ಹೂವು ಕಟ್ಟಿ ಇದು ಮಾಡೋದು ತುಂಬ ಜನ ಮಾಡಿದ್ದಾರೆ ಕೂಡ. So there are many people also which have they not come out. Some community people ಇದ್ದಾರೆ, ಬಟ್ ಕೆಲವೊಬ್ರು ಈಚೆ ಬಂದಿಲ್ಲ.
Hmm
ಬಟ್ ಸ್ಟಿಲ್ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ನಮ್ಮ ಕಮ್ಯುನಿಟಿ ಅವರು. ಆಪರ್ಚುನಿಟಿ ಸಿಗ್ತಲ್ಲ ಅಂತ ಹೇಳ್ಬೇಡಿ. There are many opportunity, you create your own opportunities ಅಲ್ವಾ?
ಜೊತೆಗೆ ನೀವು ಹೇಳ್ದಂಗೆ ಜನಕ್ಕೂ ಇದು ನಾನು ಹೇಳಕ್ ಇಷ್ಟಪಡ್ತೀನಿ, ಲೈಕ್ ನೀವು ಎಷ್ಟು ಚಾಲೆಂಜಸ್ನ ಫೇಸ್ ಮಾಡಿದ್ರಿ ಅಲ್ಲ, ಎಲ್ಲ ಅಪಾರ್ಚುನಿಟಿ ಇದೆ, ಬಟ್ ಬರಕ್ಕೆ ಹೆದರ್ಕೊಳ್ಳೋದು ಸೊಸೈಟಿ ನಮ್ಮನ್ನ ಹೆಂಗ್ ನೋಡುತ್ತೋ, ಜನ ನಮ್ಮನ್ನ ಹೆಂಗ್ ನೋಡ್ಬಿಡ್ತಾರೋ ಅಂತ.
ಹ್ಞೂ ಹೌದು. ಹ್ಞೂ
ಸೊ ಜನಕ್ಕೆ ನಾನು ಹೇಳೋದಿಷ್ಟೇ, ಅವರು ನಮ್ಮ ಥರಾನೇ normal, they are equal to us, probably ಇನ್ನು ನಮ್ಗಿಂತ ಜಾಸ್ತಿನೇ ಅಂತ ಅನ್ಕೋಬಹುದು. ಅವ್ರಿಗೆ ಹರ್ಟ್ ಮಾಡಬೇಡಿ, ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಹರ್ಟ್ ಮಾಡಬೇಡಿ.
yeah, this this actually right message. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಇವಾಗ normal I go to the public space ಅಲ್ವಾ, ಸೊ ನೀವು ಕೂತಿದ್ದೆ ನಾನು ನಿಮ್ಮ ಪಕ್ಕದಲ್ಲಿ ಬಂದು ಕುತ್ ಕುತ್ಕೊಂಡಿದ್ದ ತಕ್ಷಣನೇ trans they walk out sometimes.
Hmm hmm
Experience ತುಂಬ ಆಗಿದೆ.
ಸೊ ನೀವು ಜೆಂಡರ್ನ ಅಲ್ಲಿ ನೋಡ್ತೀರಾ, you don't know who is Aishwarya. ನೀವು ಈಚೆ ಕಡೆ ಹೋದಾಗ, ಸೊ ಇಲ್ಲಿದ್ದೀನಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ ಅದೆಲ್ಲ that is all secondary. But ನಾವು ಪಬ್ಲಿಕಲ್ಲಿ ಹೋದಾಗ ಅವ್ರಿಗೇನು ಗೊತ್ತಿರಲ್ಲ. So they think as a common person itself, ಇವರು ಒಂದು ಟ್ರಾನ್ಸ್ ಪೀಪಲ್, ಇವ್ರು ಏನಿರ್ತಾರೆ ಅದೇ ಇರ್ತಾರೆ. ಸೊ ಸಮ್ವೇ they think ಇವರು ಟ್ರಾನ್ಸ್ ಅಂದಿದ ತಕ್ಷಣ ಒಂಥರ ಥಿಂಕ್ ಮಾಡ್ಬಿಡ್ತಾರೆ. You don't never think like that, because transgenders are existence are not from today. ಯಾವಾಗಿಂದನೂ ಇದೆ ಆ್ಯಕ್ಚುಲಿ. ನೀವು ಹಿಸ್ಟ್ರೀಸ್ ಎಲ್ಲ ತೆಗೆದು ಓದಬೇಕು ಟ್ರಾನ್ಸ್ ಪೀಪಲ್ ಬಗ್ಗೆ. So trans people life is not that easy, it's a very challenging.
ಇಲ್ಲ.
ಇವಾಗ ಒಂದು ನಾರ್ಮಲ್ ಪರ್ಸನ್ ಕೈಲಿ ಒಂದು ಕೆಲಸ ಸಿಗಬೇಕಂದ್ರೆ ಎಷ್ಟು ಕಷ್ಟ ಇದೆ, ಅದೇ ಥರ ಒಂದು ಚಾ ಇವತ್ತು ನಾನು ಒಂದು ಕೆಲಸ ಮಾಡ್ಕೊಂಡಿದ್ದೀನಿ ಅಂದರೆ ನನಗೆ ಈ ಸ್ಪೇಸ್ ಸಿಕ್ಕಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಹ್ಮ್
ಹೋಗಿ ನಾನು ಕನ್ವಿನ್ಸ್ ಮಾಡಿ ನನ್ನ ಕೆಲ್ಸ ನನ್ನ ಕೈಲಿ ಕೆಲಸ ಇದೆ, ನಾನು ಕೆಲಸ ಮಾಡಿ ಪ್ರೂವ್ ಮಾಡ್ತೀನಿ. They'll not they'll not they'll be very worried. ನೀವು ಕೆಲಸ ಮಾಡ್ಬೋದಾ ಇಲ್ಲ ಬಿಟ್ಟು ಹೋಗ್ಬಿಟ್ರೆ ಏನು ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಮಂತ್ ನೀವು ರೆಂಟ್ ಪೇ ಮಾಡ್ತೀರಾ ಇಲ್ವಾ? ಈ ಥರ ನಾನು ತುಂಬ ಥರ challenges. Every day it's a been challenge for me. Every second is a challenge for me.
Hmm.
Every moment is a challenge for me. ಅದನ್ನೆಲ್ಲ ಫೇಸ್ ಮಾಡ್ತಾ ಬರಬೇಕು, that's all. ನೀವು ಆವಾಗಲೇ ಒಂದು ಐಕಾನ್ ಆಗಿ ನೀವು ಕ್ರಿಯೇಟ್ ಆಗೋದು, ಇಲ್ಲಾಂದ್ರೆ ಆಗಲ್ಲ. ಇದನ್ನೆಲ್ಲ ಫೇಸ್ ಮಾಡಿ ಈಚೆ ಬಂದರೆ ಮಾತ್ರ you like <laughs> ನೀವು ಪ್ರೇಸ್ ಮಾಡ್ತಾರೆ, what ever ಅಪ್ರಿಸಿಯೇಷನ್ಸ್ ನಿಮಗೆ ಸಿಗೋದು, ಅದಕ್ಕೆ ವ್ಯಾಲ್ಯೂ ಜಸ್ಟಿಸ್ ಕೊಡೋಂಗಾಗುತ್ತೆ.